ನಿಮ್ಮ ನಟನೆ ಬಗ್ಗೆ, bigg boss ಜರ್ನಿ ಬಗ್ಗೆ ಎಲ್ಲ ತಿಳ್ಕೊಂಡಿದೆ.
ಹ್ಞೂ ಹ್ಞೂ
ಬಟ್ ನಿಮ್ಮ ಜೊತೆ ನಾವೊಂದು ಗೇಮ್ ಆಡಬೇಕು, Fun & Masthi segment ಇದು.
okay ಓಕೆ
ಏನಿಲ್ಲ, ನಾನೊಂದು ಹಾಡು ಹಾಡ್ತೀನಿ, ಈ ಹಾಡು ಯಾವ ಚಿತ್ರದಂತ ಹೇಳ್ಬೇಕು ನೀವು.
ಹಾಂ, ನೀನು bigg boss ಮನೆಯಿಂದ ನಾನು ಹೊರಗಡೆ ಬಂದ್ಮೇಲೆ ಇದನ್ನ ಮಾಡ್ತಿದ್ಯಾ? ಆ
ನಿಮ್ಮ ಇದೆಲ್ಲ ತುಂಬ ಪಾಪ್ಯುಲರ್ ಸಾಂಗ್ಸ್ ಅಣ್ಣ.
ನಾನು ಸಿನಿಮಾ ಆಡೇ ಮರ್ತಾಗಿದ್ದೀನಿ ನಾನು.
ಇಲ್ಲ, ಇದೆಲ್ಲ ತುಂಬ ಪಾಪ್ಯುಲರ್ ಸಾಂಗ್ಸ್, ನಿಮಗೆ ಖಂಡಿತ ಗೊತ್ತಿರುತ್ತೆ.
ಓಕೆ ಓಕೆ
ಬ್ರೌನಿ ಪಾಯಿಂಟ್ಸ್ ಏನಂದರೆ ಹೀರೋ ಹೀರೋಯಿನ್ ಯಾರಾಗಿದ್ರು ಅಂತಲೂ ಹೇಳಿದ್ರೆ ಬ್ರೌನಿ ಪಾಯಿಂಟ್ಸ್ ಇದೆ ನಿಮಗೆ, ಓಕೆನಾ?
ಹಾಂ ಓಕೆ, ನೋಡೋಣ, let's try my luck, ನೋಡೋಣ.
Let's try. ಆ್ಯಂಡ್ ನಾನು ತುಂಬ ಚೆನ್ನಾಗಿ ಹಾಡು ಹೇಳ್ತೀನಿ ಅಂತ ದಯವಿಟ್ಟು ಅನ್ಕೋಬೇಡಿ,
ಅದು ಇಲ್ಲ ಮಾಡ್ತೀಯಲ್ವಾ? ಇಲ್ವಾ?
ಅದು ಅಕ್ಕ, ನಾನು ಹಾಡು ಕೇಳಿಸ್ಕೊತೀನಿ.
ಹಾಂ, ತಕ್ಕ ಮಟ್ಟಿಗೆ.
ಆದರೆ ಅಂದರೆ ಹಾಂ ಲೈಕ್ ಅಷ್ಟು ಕೆಟ್ಟದಾಗೂ ಏನಿರಲ್ಲ ಅಂದ್ಕೊಂಡಿದ್ದೀನಿ ನಾನು.
ಹಾಂ ಓಕೆ, ತುಂಬ ಕೆಟ್ಟ ಹಾಡುಗಳನ್ನ ಕೇಳ್ಬಿಟ್ಟಿದ್ದೀನಿ ಒಳಗಡೆ, ಪರವಾಗಿಲ್ಲ. ಹ್ಞೂ ಹ್ಞೂ ಎಸ್ ಹ್ಞೂ
ಓಕೆ, ಗೇಮ್ ಶುರು ಮಾಡ್ತಾ ಇದ್ವಿ. ಮೊದಲನೇ ಹಾಡು, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ನಿನ್ನನ್ನೇ ಕಾಣುವೆ. ಇದು ನಾನು ಇವಾಗ
ಇದು ಯಾವ ಚಿತ್ರದ್ದು ಅಂತ ಹೇಳಿದ್ರಾಯ್ತು.
ಚೆನ್ನಾಗಿದೆ ಇದು. ಯಾವ ಚಿತ್ರದ್ದು ಗೊತ್ತಿಲ್ವೇ? ಅನಂತ್ನಾಗು ಲಕ್ಷ್ಮಿ ಅಂತ ಗೊತ್ತು ಅಲ್ವಾ?
ಅಲ್ಲ ಅಲ್ಲ, ಅಣ್ಣವರು ಕರೆಕ್ಟ್.
ಅಲ್ಲ, ಅಣ್ಣವರ ಅಣ್ಣವರು ಎಲ್ಲೆಲ್ಲಿ ನೋಡುವೆ ನಿನ್ನನ್ನೇ ಕಾಣುವೆ. ಅಣ್ಣ ಅಣ್ಣವರು
ಅಣ್ಣವರು ಹಾಗೂ
ಬಿ ಸರೋಜಾದೇವಿ.
ಅಲ್ಲ ಅಲ್ಲ
ನಮ್ಮಪ್ಪ ಹೇಳ್ತಾರಂತೆ.
ಆನ್ಸರ್ ಹೇಳ್ತಾ ಇದ್ದಾರಾ? ಅಟ್ಲೀಸ್ಟ್ ಅದನ್ನ ಕೇಳಿಸ್ಕೊಂಡಾರು ನೀವು ಹೇಳಬೇಕು. ಹ್ಞೂ
ಯಾವುದು? ನಾನಿನ್ನ ಮರೆಯಲಾರೆ.
ಯಾ, ಲಕ್ಷ್ಮಿಯವರು ಅಂತ ಇದೆ.
ಶಬಾಷ್, ಲಕ್ಷ್ಮಿ ಅವರು. ಹಾಂ, ಲಕ್ಷ್ಮಿ, ಓ ಲಕ್ಷ್ಮಿ ಅವ್ರು ಗೊತ್ತಾಗಿತ್ತು. ಓಕೆ, ಅನಂತ್ನಾಗ್ ಅಂತ ಕನ್ಫ್ಯೂಸ್ ಆಗಿದೆ.
ಹ್ಞೂ ಎಸ್, ಓಕೆ.
ಓಕೆ, ಹಾಂ,
ಯಾವ ಫಿಲಮ್ ಇದು?
ನಾನಿನ್ನ ಮರೆಯಲಾರೆ ಅಣ್ಣವರು ಮತ್ತೆ ಲಕ್ಷ್ಮಿ.
ಓಕೆ, ಇದು ನೀವು ಹೇಳ್ತೀರಾ, I am sure.
hmm Hmm ಹ್ಮ್
Second song, ಬಾರೇ ಬಾರೇ ಚಂದದ ಚೆಲುವಿನ ತಾರೆ. I guess one of the most earliest slomo ಹಾಡಿದು.
ವಿಷ್ಣುವರ್ಧನ್ ಮತ್ತೆ ಆರತಿ ಅವರು ನಾಗರಹಾವು.
Correct, super.
ಹ್ಮ್
next, ಸಂತಸ ಅರಳುವ ಸಮಯ ಮರೆಯೋಣ ಚಿಂತೆಯ, ಇದು ರಮ್ಯ ಚೈತ್ರ ಕಾಲ.
ಮರೆಯೋಣ ಚಿಂತೆಯ. ಇಲ್ಲೂ ಬಿಡ್ತಿಲ್ವಾ ಚೈತ್ರ ನನ್ನ?
ಯಾ, ಇಲ್ಲೂ ಬಿಡ್ತಾ ಇಲ್ಲ ಅವರು.
ಏ ಇದು
ನಮ್ಮ ರೆಬಲ್ ಸ್ಟಾರ್ ಇರೋಂಥ ಚಿತ್ರ ಇದು. ನೀವು ಬೇಗ ಉತ್ತರ ಕೊಡಲಿಲ್ಲ ಅಂದರೆ ಅಲ್ಲಿಂದ ಆನ್ಸರ್ ಬರುತ್ತೆ.
ರಮ್ಯ ಚೈತ್ರಕಾಲನ? ರಮ್ಯ ಚೈತ್ರಕಾಲ ಅಲ್ವಾ?
ಅಲ್ಲ,
ಗೊತ್ತಿಲ್ಲ.
ಹ್ಞೂ, ಏಳು ಸುತ್ತಿನ ಕೋಟೆ, ಅಂಬರೀಷ್ ಹಾಗೆ ಕಲ್ ಅಲ್ಲ ಗೌತಮಿ ಅವರು.
ಏಳು ಸುತ್ತಿನ ಕೋಟೆ. ಹಾಂ
ಸರಿ,
ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ
ಓಕೆ. ನೆಕ್ಸ್ಟ್ ಸಾಂಗ್, ಇದು ನೀವು ಹೇಳಿದ್ದೀರಾ. ಕನಸಲು ನೀನೆ ಮನಸಲು ನೀನೆ ನನ್ನ.
ಅನಂತ್ನಾಗು ಮತ್ತೆ ಲಕ್ಷ್ಮಿ, ಇದು ಬಯಲುದಾರಿ. ಅನಂತ್ ಅನ ಕಲ್ಪನಾ.
ಅನಂತ್ನಾಗ್ ಹಾಗೆ ಕರೆಕ್ಟ್, ಸೂಪರ್.
ಹಾಂ ಎಸ್.
Next song, ಶಿಲೆಗಳು ಸಂಗೀತವ ಹಾಡಿದೆ.
ಹ್ಞೂ ಹಾಡಿದೆ
ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ.
ಕೇಶವನೆದುರಲ್ಲಿ. ಯಪ್ಪ, ಪಿಕ್ಚರೇ ಗೊತ್ತಿಲ್ಲಲ್ಲ ಗುರು ತಲೆಯಲ್ಲಿ. ಹಾಂ, ಹೇಳಿ ಹೇಳಿ. ಹಾಂ, ಸುಧಾರಾಣಿ. ಹಾಂ, ರಥಸಪ್ತಮಿ ಸುಧಾರಾಣಿ ಅಲ್ವಾ?
ಸುಧಾರಾಣಿ ಹಾಗೆ
ಅಲ್ಲ, ಹೀರೋ ಶಿವಣ್ಣ.
ಶಿವಣ್ಣ ಹಾಗೆ ಆಶಾರಾಣಿ ಅವರು.
ಹಾಂ, ಓ
ಸ್ವಲ್ಪ ರಾಣಿ ರಾಣಿ ನಿಮಗೆ.
ಹಾಂ,
ನೆಕ್ಸ್ಟು ಕವಿತೆ ಕವಿತೆ.
ಗಾಳಿಪಟ ಗಣೇಶ್ ಅವರು,
ಎಸ್, ಸೂಪರ್. ಹೀರೋಯಿನ್ನು ಒಬ್ಬರಿದ್ರು ಈ.
ಡಿ ಸಿ ಬೋಪಣ್ಣ.
ಹ್ಞೂ ನೆಕ್ಸ್ಟ್ ಜೊತೆ ಜೊತೆಯಲ್ಲಿ ಪ್ರೀತಿ ಜೊತೆಯಲ್ಲಿ, ಪುನೀತ್ ಸರ್ ಹಾಗೆ ಇದು ಒಂದು ಸೂಪರ್ ಹಿಟ್ ಫಿಲಮ್.
ಪುನೀತ್ ಸಾರು ಪ್ರಿಯಮಣಿ ಜಾಕಿನ. ಪುನೀತ್ ಜೊತೆ ಜೊತೆಯಲ್ಲಿ ಪ್ರೀ ಪ್ರೀತಿ ಪ್ರಿಯಮಣಿ ಅಲ್ಲ,
ಆ್ಯಂಡ್ ಎಷ್ಟೊಂದು ಜನಕ್ಕೆ
ಜಾಕಿನ.
ಅಲ್ಲ, ಪುನೀತ್ ಸರ್ ಅವರ ಅಂದರೆ ಒಂದು ಹಾಂ ಯೂನಿಫಾರ್ಮ್ ಗೆಟಪ್ ಫಿಲ್ಮ್ ಇದು.
ಭಾವನಾ
ಪುನೀತ್ ರಾಜ್ಕುಮಾರ್ ಅವರ ಒಂದು ಯೂನಿಫಾರ್ಮ್ ಗೆಟಪ್ಪಲ್ಲಿ ಇದ್ದಂಥ ಒನ್ ಆಫ್ the film ಇದು.
ಯೂನಿಫಾರ್ಮ್ ಗೆಟಮ್ಮ. ಪೃಥ್ವಿನ ಅಲ್ಲ, ವಂಶಿನ.
ಹ್ಞೂ ಎಸ್, ವಂಶಿಗೆ ಪಾಯಿಂಟ್ಸ್ ಬಂತು.
ಹಾಂ, ವಂಶಿ ಅಂದರೆ ಪಾರ್ವತಿ ಮೆನನ್ನು.
ಹಾಂ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಪಾಯಿಂಟ್ಸ್ ಬಂತು, ವಂಶಿ ಫಿಲಮ್ ಪಾಯಿಂಟ್ಸ್ ಬಂತು. ಹೀರೋಯಿನ್ ಯಾರು? I guess ಅವರು ಕನ್ನಡದವರಲ್ಲ, ಬಟ್ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ ಕನ್ನಡ ಕನ್ನಡ ಭಾಷೆಯಲ್ಲಿ.
Vamshi Nikhita.
Correct, super. Next song, ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ ನೀನಿಲ್ಲದೆ ನಾನಿಲ್ಲ ದೇವರ.
ಪ್ರೀತಿ ದೇವತೆ ನಿನ್ನಣೆ ನೀನಿಲ್ದೆ. ದರ್ಶನ್ ಸರ್,
ಆ್ಯಂಡ್ ಅವರ ಸೂಪರ್ ಹಿಟ್ ಜೋಡಿ.
Rakshita madam.
Yes, and super hit film ಇದು.
Kalasipalya ಅಲ್ಲ, ಅಯ್ಯ.
ಇನ್ನೊಂದು ಸೂಪರ್ ಹಿಟ್ ಫಿಲಮ್ ಅವ್ರ ಜೋಡಿದೆ. ಹಾಂ,
ಇಷ್ಟೆಲ್ಲ ಮರ್ತೋಗಿದ್ದೀನಿ ನನ್ನ ಜೀವನದಲ್ಲಿ. ಹ್ಞೂ
ಇನ್ನೊಂದು ಸೂಪರ್ ಹಿಟ್ ಸಾಂಗ್ ಇದೆ ಇದೇ ಫಿಲಮ್ದು, ಟೈಟಲ್ ಸಾಂಗ್.
ಹಾಂ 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 ಹೇಳು ಹೇಳು ನೋಡ.
ಒಂದು ಏನಂತಾರೆ, ಆ ದರ್ಶನ್ ಸರ್ ರಕ್ಷಿತಾ ಮ್ಯಾಮ್ ಅವರು ಸೂಪರ್ ಹಿಟ್ ಸಾಂಗ್ ಇದು.
ಹಾಂ ಹಾಂ
ಆ್ಯಂಡ್ ಅವ್ರ ಕಾಸ್ಟ್ಯೂಮ್, ಗೆಟಪ್, ಲೊಕೇಶನ್ಗೆ super hit.
ಸುಂಟ್ರಗಾಳಿ.
Correct.
ಹಾಂ, ಇವಾಗೆಲ್ಲ ಬರ್ತಾ ಇದೆ.
Next song, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ.
ಹಾಂ, ಸಾಲುತ್ತಿಲ್ಲವೇ ಸುದೀಪ್ ಸರು, ನಿತ್ಯ ಮೆನನ್ನು,
Correct,
Kotigobba two.
two, super.
ಹಾಂ, ಇದನ್ನ ಹೇಳಿಲ್ಲ ಅಂದರೆ ಹೊಡೆದ್ಬಿಟ್ರು ಅವರು.
Last song, ಮರಳಿ ಮನಸಾಗಿದೆ.
ಮನಸಾಗಿದೆ ಸಿನಿಮಾ ಜೆಂಟಲ್ಮ್ಯಾನು ಪ್ರಜ್ವಲ್ ದೇವರಾಜ್.
ಆ್ಯಂಡ್
ಯಾಕೋ ಹೀರೋಯಿನ್ಗಳೇ ನೆನಪಾಗ್ತಿಲ್ಲ.
N N N N short form ಹೀರೋಯಿನ್ಗೆ, ಅಂದರೆ ಅವ್ರ ಇನಿಷಿಯಲ್ಸ್.
ನಿಶ್ವಿಕಾ ನಾಯ್ಡು.
ಕರೆಕ್ಟ್.
ಹಾಂ ಹ್ಞೂ
ಸೂಪರ್ ಆಗಿ ಆಡಿದ್ರಿ. ನಂಗೆ ಗೊತ್ತು, ಸಡನ್ನಾಗಿ ಹನ್ನೊಂದು ವಾರಗಳು ಮನೆಯಲ್ಲಿ, ಸಡನ್ನಾಗಿ ಯಾರು ಹನ್ನೊಂದು ವಾರಗಳು ಮನೆಯಲ್ಲಿ bigg boss ಮನೆಯಲ್ಲಿ ಇದ್ದು ಬಂದವ್ರಿಗೆ ಈ ಥರ ಪ್ರಶ್ನೆ ಕೇಳೋದು ಕಷ್ಟ ಆಗುತ್ತೆ. ಆದರೂ <laughs> ಸೂಪರಾಗಿ ಆಡಿದ್ದೀರಾ. ಇದು ನಿಮಗೋಸ್ಕರ ಆ್ಯಂಡ್ ನಿಮ್ಮ ತಂದೆಗೋಸ್ಕರ.
thank you so much, thank you, thank you so much. Interview ಮಾಡಿದವರಲ್ಲಿ first time ಯಾರಾದರೂ ಏನಾದರೂ ಕೊಡ್ತಾ ಇರೋದು.
super.
Thank you, thank you. Cup ಗೆದ್ದಷ್ಟೇ ಸಂತೋಷ ಆಯಿತು. Thank you.